ಈ ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ಲ ಟಿವಿಯವರೆಗೂ ಪೇಪರ್ ಅವ್ರಿಗೂ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ಶ್ರೀ, ನಾನು ನಾಲ್ಕನೇ ತರಗತಿಲಿ ಓದುತ್ತಿದ್ದೇನೆ. ಇದೇ ಮೊದಲನೇ ಸಲ.
ಸಮಾಧಾನ, ನಾನ್ ನನ್ನ ಹೆಸರು ಹೇಳೋದ್ ಬೇಡ್ವಾ? ನನ್ನ ಹೆಸರು ರಾಮ್ ನಾರಾಯಣ್, ನಾನು ಸಿಕ್ಸ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಾ ಇದ್ದೀನಿ. ಇದು ಮೊದಲನೇ ಸತಿ.
ಇರೋ ಇರೋ, ನೀವೆಲ್ಲ ನಿಮ್ಮ ಹೆಸರು ಹೇಳಿದ್ರೆ ನಾವೆಲ್ಲರೂ ನಮ್ಮ ಹೆಸರು ಹೇಳೋದ್ ಬೇಡವಾ? ಇವನ ಹೆಸರು ನೀಕ್ಷಿತ್, ಇವನು ಯು ಕೆ ಜಿಯಲ್ಲಿ ಓದ್ತಾ ಇದ್ದಾನೆ. ಇವಳ ಹೆಸರು ಅನ್ವಿತಾ, ಇವಳು ಥರ್ಡ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಾ ಇದ್ದಾಳೆ. ಇವಳ ಹೆಸರು ರಿತು, ಇವಳು ಸೆಕೆಂಡ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಾ ಇದ್ದಾಳೆ. ಆಮೇಲೆ ನನ್ನ ಹೆಸರು ಹಿತೇಶ್, ನಾನು ಸೆವೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಾ ಇದ್ದೀನಿ. ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಒಂದು ವಿಷಯ ಕ್ಲಾರಿಫೈ ಮಾಡ್ತೀನಿ. ಅದೇನಂದ್ರೆ, ಇದೇ ಮೊದಲನೇ ಸಲ ನಾವು ಇಷ್ಟು ದೊಡ್ಡ ಕಾರ್ಯಕ್ರಮ ನಡೆಸ್ಕೊಡ್ತಾ ಇರೋದು. ಏನನ್ನ ಸಣ್ಣ ಪುಟ್ಟ ತಪ್ಪಾದ್ರೆ ನಮ್ಗೇನು ಪನಿಷ್ಮೆಂಟ್ ಕೊಡಬೇಡಿ. ಯಾರಿಗೆ ಕೊಡ್ಬೇಕಂದ್ರೆ
ಅಲ್ಲಿದ್ದಾರಲ್ಲ ನಮ್ಮ ಪೇರೆಂಟ್ಸು, ಅವ್ರಿಗೆ ಕೊಡಿ. ಯಾಕಂದ್ರೆ ನಮ್ ಸ್ಕ್ರಿಪ್ಟ್ ಬರ್ದಿರೋದು ಅವರೇ.
ಏ, ಯಾಕ್ರೋ ಇಬ್ರು ಅಪಶಕುನ ನುಡಿತಿದ್ದೀರಾ? ನಿಮಗ್ ಸ್ಕೂಲಲ್ಲಿ ಹೇಳ್ಕೊಟ್ಟಿಲ್ವಾ, ಯಾವ್ದೇ ಒಂದ್ ಪ್ರೋಗ್ರಾಮ್ ಮಾಡೋಕ್ಕಿಂತ ಮುಂಚೆ ಒಂದ್ ಗಣಪತಿ ಸ್ತೋತ್ರ ಹೇಳ್ಬೇಕು, ಅವಾಗೇನೂ ಆಗಲ್ಲ.
ಹೌದಾ? ಯಾವ ಶ್ಲೋಕ?
ಅದೇ ವಕ್ರತುಂಡ.
ಸರಿ, ಈಗ ಸ್ಟಾರ್ಟ್ ಮಾಡೋಣ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾಮೇಷು ಸರ್ವದಾ.
ಸರಸ್ವತಿ
ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಈಗ ಪ್ರೇಯರ್ ಆಯ್ತಲ್ಲ, ಮುಂದೆ ಏನ್ ಮಾಡೋದು?
ಮುಂದೇನು, ನಾವೇ ಪ್ರೋಗ್ರಾಮ್ ನಡೆಸ್ಕೊಡ್ಬೇಕು.
ನಾವ್ ಪ್ರೋಗ್ರಾಮ್ ನಡ್ಸ್ಕೊಡ್ಬೇಕಾ? ಯಾಕೆ, ಅನುಶ್ರೀ ಅಕ್ಕ ಬಂದಿಲ್ವಾ?
ನಿಮ್ಗೆಲ್ಲ ಡೈರೆಕ್ಟರ್ ಪ್ಲಾನ್ ಏನೋ ಗೊತ್ತಿಲ್ವಾ? ಅನುಶ್ರೀ ಅಕ್ಕಗಂದ್ರೆ ಫೈವ್ ಲ್ಯಾಕ್ಸು, ನಮಗ್ ಬರೀ ಫೈವ್ ಸ್ಟಾರು.
ಅದಕ್ಕೆ ನಾ ಡೈರೆಕ್ಟರ್ ಬಂದಿದ ತಕ್ಷಣ ಫೈವ್ ಸ್ಟಾರ್ ಕೊಟ್ಟಿದ್ದು.
ಓ.
ಸರಿ, ನಿಮ್ಮೆಲ್ಲರಿಗೂ ಎ ಫಾರ್ ಆನಂದ್ ಬಗ್ಗೆ ಏನ್ ಗೊತ್ತು?
ನಂಗೆಲ್ಲ ಗೊತ್ತು. Shivaraj Kumar sir hero, Geetha Shivaraj Kumar madam producer, Srini ಅವ್ರು ಡೈರೆಕ್ಟ್ರು.
ಅದೆಲ್ಲ ಗೊತ್ತಿರೋ ವಿಷಯನೇ, ಗೊತ್ತಿಲ್ದಿರೋದ್ ಏನನ್ನ ಇದ್ರೆ ಹೇಳು.
ನಿಮ್ ಯಾರಿಗೂ ಗೊತ್ತಿಲ್ಲ, ನಂಗೆ ಇಡೀ ಕತೆನೇ ಗೊತ್ತು. ಮತ್ ನಾನ್ ಡೈರೆಕ್ಟರ್ ಕೇಳ್ದಾಗ ಹೇಳೇ ಇಲ್ಲ. ಯಾಕಂದ್ರೆ ನಾನು ಹೀರೋಯಿನ್ ಅಲ್ವಾ, ಅದಕ್ಕೆ ನಾನ್ ಕೇಳಿದ ತಕ್ಷಣ ಹೇಳಿದ್ರು.
ಹೌದಾ? ಏನ್ ಸ್ಟೋರಿ?
ಆನಂದ್ ಅವರು ಹಳ್ಳಿಯಲ್ಲಿರ್ತಾರೆ. ಅವ್ರಿಗೆ ಕೆಲಸ ಬೇಕು ಅಂತ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಲ್ಲಿ ಅವ್ರು ಟೀಚರ್ ಕೆಲಸ ಮಾಡ್ತಾ ಇರ್ತಾರೆ. ಆನಂದ್ ಅವ್ರಿಗೆ ಎಲ್ರು ಪ್ರಾಬ್ಲಮ್ಸ್ ಕೇಳ್ತಾ ಇರ್ತಾರೆ. ಆಗ ಆನಂದ್ ಅವ್ರಿಗೆ ಕೋಪ ಬಂದು ಅವ್ರು ರೌಡಿಯಾಗಿ ಎಲ್ರಿಗೂ ಡಿಶುಮ್ ಡಿಶುಮ್ ಮಾಡ್ಬಿಡ್ತಾರೆ.
ಆ ಆಮೇಲೆ ಲಾಸ್ಟ್ ಅಲ್ಲಿ ಅವ್ರ ತಾಯಿಗ್ ಬಳೆ ಕೊಡ್ತಾ ಇರ್ತಾನೆ.
ಇದೆಲ್ಲ ನಿಮ್ಗೆ ಗೊತ್ತಾ? ಇದೆಲ್ಲ ಜೋಗಿ ಕತೆ ತಾನೇ?
ಅವಾಗ ನೀವು ಹುಟ್ಟಿರ್ಲಿಲ್ಲ ಅಲ್ವಾ, ಅದಕ್ಕೆ ಹೇಳ್ದೆ.
ನಿಮ್ನೆಲ್ಲ ಕೇಳಿದ್ರೆ ಹಿಂಗೆ ತಪ್ಪ ತಪ್ಪಾಗಿ ಕೇಳ್ತೀರಾ. ನಾನು ಹೋಗಿ ಡೈರೆಕ್ಟರ್ ಸರ್ನೇ ಕೇಳ್ತೀನಿ. ಡೈರೆಕ್ಟರ್ ಸರ್, ಕತೆ ಏನು ಹೇಳಿ sir.
Okay sir, thank you, thank you very much. Extraordinary, thank you. ಒಂದು ಇನ್ನೊಂದು ಇನ್ನೊಂದು ರೌಂಡ್, ತುಂಬಾ ದೊಡ್ಡ round of applause all the kids. ನಮಸ್ಕಾರ ಎಲ್ರಿಗೂ, ಶುಭೋದಯ. ಆ, ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೂ, ನನ್ನ ಸ್ನೇಹಿತರಿಗೂ, ಗಣ್ಯರಿಗೂ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ಎ ಫೋರ್ ಆನಂದ್ ಚಿತ್ರದ ಮುಹೂರ್ತ ಸಮಾರಂಭ. ಆಕ್ಚುಲ್ ಆಗಿ ಎ ಫೋರ್ ಆನಂದ್ ಈ ಚಿತ್ರದ ಐಡಿಯಾ ಬೇಸಿಕ್ಲಿ ಶುರುವಾಗಿದ್ದೆ ಗೀತಕ್ಕನಿಂದ. ನಾವು ಗೋ ಶೂಟಿಂಗ್ ಮಾಡ್ತಾ ಇದ್ವಿ. ಅವಾಗ ಗೀತಕ್ಕ ಕರೆದ್ಬಿಟ್ಟು ಈ ಥರ ಒಂದು ಐಡಿಯಾ ಮಾಡಬೇಕು, ಮಾಡ್ಬೋದಾ, ಈ ಥರದ್ದು ನೀವೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಶಿವಣ್ಣ ಮತ್ತು ಗೀತಕ್ಕ ಹೇಳಿದ್ರು. ತುಂಬಾ ದೊಡ್ಡ ಜವಾಬ್ದಾರಿ ಅದು. And thank you so much ಗೀತಕ್ಕ and Shivanna, ಈ ಥರ ಒಂದು ಒಂದು ದೊಡ್ಡ ಜವಾಬ್ದಾರಿನ ನನಗೆ ಕೊಟ್ಟಿದ್ದಕ್ಕೆ. Truly honoured and blessed. ಈ ಥರ ಒಂದು ಅವಕಾಶ ಕೊಟ್ಟಿದ್ದಕ್ಕೆ thank you so much. And ಹಾಗಾಗಿ ಈ ಎ ಫೋರ್ ಆನಂದ್ ಒಂದು ಮುದ್ದಾದ ಒಂದು ಒಳ್ಳೆ ಅದ್ಭುತವಾದ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಶುರುವಾಗಿದ್ದು. ಸೊ ಆ ಟೈಟಲ್ ಕೂಡ ಇಡ್ಬೇಕಾದ್ರೆ ಸಾಕಷ್ಟು ಟೈಟಲ್ಗಳನ್ನ ಯೋಚನೆ ಮಾಡಿದ್ವಿ. ಅದೆಲ್ಲರೂ ಮಕ್ಳು ಮಕ್ಳು ಹೇಳ್ಬೇಕಾದ್ರೆ ಎ ಫಾರ್ ಆಪಲ್ ಅಂತ ಏನು ಶುರು ಮಾಡ್ತಾರಲ್ವಾ, ಸೊ ನಾವು ಒಂದು ಐಡಿಯಾ ಅನ್ಕೊಂಡ್ವಿ, ಆ ಶಿವಣ್ಣನ ಮೊದಲನೇ cinema ಆನಂದ್, ಸೊ ಅದು ಎ ಇಂದಾನೆ ಶುರುವಾಗುತ್ತೆ. ಸೊ ಎ ಫಾರ್ ಆನಂದ್, ಮಕ್ಕಳೆಲ್ಲ ಎ ಫಾರ್ ಆನಂದ್ ಅಂತ ಒಂದ್ ಒಂದೆಲ್ಲ ಒಂದು ಸ್ಕೂಲಲ್ಲಿ ಮಾಡ್ತಾರೆ, ಅದಕ್ಕೊಂದು ಹಿಂದಿನ ಒಂದು ಕಾನ್ಸೆಪ್ಟ್, ಅದು ಏನಕ್ಕೆ ಎ ಫಾರ್ ಆನಂದ್ ಅಂತ ಟೈಟ್ಲ್ ಬರುತ್ತೆ ಅನ್ನತ್ತೆ ಒಂದು ಕಥೆಯಲ್ಲಿ ಒಳಗಡೆ, ಕತೆ ಒಳಗಡೆ ಒಂದು ಸೀಕ್ವೆನ್ಸ್ ಬಂದು ಅದು ಕತೆ ಆಗಿ ಫಾರ್ಮ್ ಆಗಿ ಫ್ಲಾಶ್ ಬ್ಯಾಕ್ ಇಂದ ಏನೇನ್ ಕತೆ ಶುರುವಾಗುತ್ತೆ ಅನ್ನೋದೇ ಮಿಕ್ಕಿದ ಕತೆ. ಆ ಎಲ್ರಿಗೂ ಬಂದಿರೋರ್ಗು thank you so much.
ಈ ಅವಕಾಶ ನಮಗೆ ಕೊಟ್ಟಂತ ಗೀತಕ್ಕ ಅವ್ರಿಗೂ ಶಿವಣ್ಣ ಅವ್ರಿಗೂ ನನಗೆ ಧನ್ಯವಾದ. ಶ್ರೀನಿ ಸರ್ ಜೊತೆ ವರ್ಕ್ ಮಾಡೋದು ಯಾವತ್ತೂ ಒಂದು ಪ್ಲೆಸೆಂಟ್ ಎಕ್ಸ್ಪೀರಿಯನ್ಸು. ಎಲ್ಲದಕ್ಕಿಂತ ಹೆಚ್ಚಾಗಿ ಎಷ್ಟುವರೆಗೆ ಶಿವಣ್ಣ ಅವ್ರ ಜೊತೆ ನಾನು ಆ್ಯಕ್ಷನ್ cinema ಶೂಟ್ ಮಾಡಿದ್ದೀನಿ. ಇದು ಮಕ್ಕಳ cinema, ಇದರಲ್ಲಿ ಬೇರೆ ಏನು ಮಾಡ್ಬೋದು ಅನ್ನೋದೊಂದು ಯೋಚನೆ ಇದೆ. ಡಿಸ್ಕಷನ್ ಯಾವ ಥರ ಪ್ರೆಸೆಂಟ್ ಮಾಡ್ಬೋದು ಮಕ್ಕಳನ್ನ ಅನ್ನೋದು. So we are working on that. Thank you very much for this opportunity.
ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು, ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು, ಒಳ್ಳೆ ದಾರಿಯಲೆಮ್ಮ ನಡೆಸು, ವಿದ್ಯೆಯ ಕಲಿಸು, ಆಸೆ ಪೂರೈಸು. ತುಂಬಾ ಹೆಮ್ಮೆ ಇದೆ, ತುಂಬಾ ಖುಷಿ ಇದೆ. ಆ, ನನ್ಗೆ ಈ ಲೆಗಸಿಯಲ್ಲಿ ಒಂದು ಸಣ್ಣ ಭಾಗ ಆಗಿರೋದಕ್ಕೆ thank you sir, thank you ma'am, thank you for making me a small part of a big dream. Thank you. ಇನ್ ಮುಂದೆ ಪ್ರೆಸ್ ಮೀಟ್ಗಳಲ್ಲಿ, ಮುಂದೆ ಬಿಡೋ ಗ್ಲಿಮ್ಸ್ಗಳಲ್ಲಿ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಬಟ್ ನನ್ನ ಒಂದು ಆಸೆ ಮತ್ತೆ ಹಾರೈಕೆ ಏನಂದ್ರೆ, ನಾನು ಎರಡು ಮಕ್ಳು ಪಿಕ್ಚರ್ ಮಾಡಿದ್ದೀನಿ. ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತೆ ಒಂದಲ್ಲ ಎರಡಲ್ಲ ಅಂತ. ಎರಡು cinema ಥಿಯೇಟರ್ ಅಲ್ಲಿ ಬ್ಲಾಕ್ ಬಸ್ಟರ್ ಆಗಿದೆ ಅಂಡ್ ಎರಡಕ್ಕೂ ನ್ಯಾಷನಲ್ ಅವಾರ್ಡ್ ಬಂದಿದೆ. ಈ ಪಿಕ್ಚರ್ಗೂ ಅದೇ ಆಗ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಂತೀನಿ. Thank you so much.
ಆ, ಎಲ್ಲರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಶಿವಣ್ಣ ಸರ್ ಜೊತೆ ಇದು ನಂದು ಮೂರನೇ cinema. ಎರಡು cinema ಆದ್ಮೇಲೆ ಮಕ್ಕಳ cinema ಮಾಡ್ತಾ ಇದೀವಿ. ಎಲ್ಲಕ್ಕಿಂತ ಮುಖ್ಯವಾಗಿ ಏನಂದ್ರೆ, ಇವತ್ತು ಅಣ್ಣ ಫಸ್ಟ್ ಡೈಲಾಗ್ ಹೇಳಿದ್ದು ಆನಂದ್ ಸಿನಿಮಾದು. ಆನಂದ್ cinema ಬಂದಾಗ ನಾನು ಹುಟ್ಟೇ ಇರ್ಲಿಲ್ಲ. ಸೊ ಅಷ್ಟು ವರ್ಷದಿಂದ ಅವರ ಎಕ್ಸ್ಪೀರಿಯನ್ಸ್ಗಿಂತನೂ ನನ್ನ ವಯಸ್ಸಾಗಿಲ್ಲ. ಸೊ ನನ್ನ ಸಿನಿಮಾಗೆ ನನ್ನ ದ- ಸಂಭಾಷಣೆಗೆ ಶಿವಣ್ಣ ಮಾತಾಡ್ತಾರೆ ಅನ್ನೋದು ತುಂಬಾ ಖುಷಿ. ಆಮೇಲೆ ಅವಕಾಶ ಕೊಟ್ಟಿರೋ ನಮ್ಮ ಗೀತಾ ಶಿವರಾಜ್ ಕುಮಾರ್ ಮೇಡಮ್ಗೆ, ಇದು ಗೋಸ್ಟ್ ಟೈಮಲ್ಲೇ ಹೇಳಿದ್ರು. ಸೊ ಅವರಿಗೂ ಒಂದು ದೊಡ್ಡ thanks. And Shivanna ಅವ್ರಿಗೆ ಅಂಡ್ ಶ್ರೀನಿ ಸರ್ಗೆ, ಎಲ್ಲಾ ಸಿನಿಮಾಗೂ ಅವ್ರು ನನಗೆ ಕೊಟ್ಟು ಅವಕಾಶ ಕೊಡ್ತಿರೋ ಶ್ರೀನಿ ಸರ್ಗೆ ಹಾಗೂ ಎಲ್ಲರಿಗೂ ತುಂಬಾ ತುಂಬಾ thanks.
ಎಲ್ರಿಗೂ ನಮಸ್ಕಾರ. ನನಗೆ ತುಂಬ ದಿವಸದಿಂದ ನನಗೆ ತುಂಬ ಆಸೆ ಇತ್ತು ಒಂದು ಮಕ್ಕಳ ಚಿತ್ರ ಮಾಡಬೇಕು ಅಂತೇಳಿ. ಆ, ಈ ಕತೆ ಬಂದಾಗ ನನಗೆ ತಕ್ಷಣ ಅವ್ರದ್ದೇ ನೆನಪಾಗಿದ್ದು, ಡೈರೆಕ್ಟರ್ದು, ದಟ್ ಅವ್ರು ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ ಅಂತ. ಆಮೇಲೆ ಮಕ್ಕಳಿಗೆ ಎಜುಕೇಶನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಆದರೆ ಆ ಮಕ್ಕಳಿಗೆ, ಇವಾಗಿನ ಮಕ್ಕಳಿಗೆ ತುಂಬ ಸ್ಟ್ರೆಸ್ಫುಲ್ ಆಗಿರುತ್ತೆ. ಎಲ್ಲಿ ಯಾವ ಕ್ಲಾಸ್ ಒನ್ ಚಿಕ್ಕ ಮಗುವಿಂದ ಹಿಡಿದು ದೊಡ್ಡವರೆಗೂ ಅದು ಸ್ಟ್ರೆಸ್ಫುಲ್ ಆಗಿರುತ್ತೆ. ಈ ಚಿತ್ರದಲ್ಲಿ ನಾವೇನು ತೋರಿಸ್ತೀವಿ ಅಂದರೆ, ಸ್ಟ್ರೆಸ್ಫುಲ್ ಆಗಿಲ್ದೇನೆ ಮಕ್ಕಳಿಗೆ ಬೇರೆ ಥರ ಯಾವ ಥರ ಪಾಠ ಹೇಳ್ಕೊಡ್ಬೋದು ಅನ್ನೋದನ್ನೇ ನಾವು ಇದ್ರಲ್ಲಿ ಹೇಳ್ಕೊಡ್ತಾ ಇದ್ದೀವಿ. ಆ್ಯಂಡ್ ನಮ್ಮ music ಡೈರೆಕ್ಟರ್ ವಾಸುಕಿ ವೈಭವ್ ಅವ್ರನ್ನ ನಾನು ನಮ್ಮ ಟೀಮ್ಗೆ welcome ಮಾಡ್ತೀನಿ. So he's new and he's young. ಮಕ್ಕಳ ಚಿತ್ರಕ್ಕೆ ಅವ್ರು ಚೆನ್ನಾಗಿರ್ತಾರೆ ಅಂತ ಅನ್ಸುತ್ತೆ. ಆನಂದನ್ನ ಹೆಸರಿಟ್ಟಿದ್ದು ನಂಗೆ ಈ ಚಿತ್ರಕ್ಕೆ ಎ ಫೋರ್ ಅನ್ನೋದು ಅನ್ನೋದು ತುಂಬ ಇಷ್ಟ ಆಯಿತು. ಅದನ್ನ ಐಡಿಯಾ ಕೊಟ್ಟಿದ್ದೆ ಡೈರೆಕ್ಟರು. ಸೊ ಅಂಡ್ ನಮ್ಮ ನರಸಿಂಹ ಅವ್ರ ಬಗ್ಗೆ ನಾನೇನು ಜಾಸ್ತಿ ಹೇಳಬೇಕಾಗಿಲ್ಲ. ಈ ಚಿತ್ರದಿಂದ ತಂದೆ ತಾಯಿ ಆ, ಆ ಚಿತ್ರ ನೋಡಿ ಈ ಮಕ್ಳಿಗೆ ಹೆಂಗ್ ಓದಿಸ್ಬೇಕು ಅನ್ನೋದು ತಿಳ್ಕೊಂತಾರೆ, ಹೆಂಗ್ ಬಿಹೇವ್ ಮಾಡ್ಬೇಕನ್ನೋದು ತಿಳ್ಕೊಳ್ಳಿ ಅಂತ ನನ್ನ ಆಸೆ. ಆಮೇಲೆ ಈ ಚಿತ್ರದಿಂದ, ಈ ಮಕ್ಕಳ ಚಿತ್ರದಿಂದ ಎಲ್ಲರೂ ಥಿಯೇಟರಿಗೆ ಬರಬೇಕು ಅಂತ ನನ್ನ ಆಸೆ. ಜನ ಎಲ್ಲ ಥಿಯೇಟರಿಗೆ ಬಂದು ಚಿತ್ರಗಳನ್ನ ನೋಡ್ಬೇಕು. ನಮ್ಮ ಚಿತ್ರ ಮಾತ್ರ ಅಲ್ಲ, ಎಲ್ಲ ಚಿತ್ರಗಳನ್ನೂ ನೋಡ್ಲಿ ಅನ್ನೋದು ನನ್ನ ಆಸೆ. ನಮಸ್ಕಾರ.
ಸರ್, ಗೋಸ್ಟ್ ಅಂತ cinema ಕೊಟ್ಟು, ಆ ತರ ಮಾಸ್ ಕಮರ್ಷಿಯಲ್ ಕೊಟ್ಟು.
ಸಡನ್ ಆಗಿ ಈ ತರದೊಂದು ಚೇಂಜ್ ಓವರ್ ಕೊಟ್ರೆ ಆ, ಹೇಗಿರುತ್ತೆ ಅಂತ ಕಲ್ಪನೆ ನಿಮ್ಮಲ್ಲಿತ್ತು ಅಂತ ನಿಮ್ಗೆ? ಯಾಕಂದ್ರೆ ಮುಂದೆ ನೋಡ್ತಾ ದಳವಾಯಿ ಈ ತರದೊಂದು ಕಾನ್ಸೆಪ್ಟ್ ಅಲ್ಲಿ ಜನ ಇದ್ರು ನೋಡ್ತಾರೆ ನಿಮ್ಮಿಬ್ಬರ ಕಾಂಬಿನೇಷನ್ ಅಲ್ಲಿ.
ನೋ, ಡೆಫಿನೆಟ್ಲಿ ಗೋಸ್ಟ್ ಒಂದು action thriller cinema, different genre, completely opposite genre ಈ cinema. ನನಗೇನು ಅಂದ್ರೆ, ಇದಕ್ಕೆ ಮುಂಚೆ ಶ್ರೀನಿವಾಸ ಕಲ್ಯಾಣ ಆಗಲಿ, ಓಲ್ಡ್ ಮಾಂಕ್ ಆಗಲಿ, ಒಂದು youth genre, complete comedy. Old Monk was a family entertainer. So ಇದು ಒಂದು ಇನ್ನೊಂದು ಹೊಸ ಜಾನರ್, ಫ್ಯಾಮಿಲಿ ಎಂಟರ್ಟೈನಿಂಗ್ ಇರುತ್ತೆ, ಬಟ್ ಅಟ್ ಸೇಮ್ ಟೈಮ್ ಮಕ್ಕಳ ಜೊತೆ ಇರುವಂತ ಒಂದು ಫ್ಯಾಮಿಲಿ ಎಂಟರ್ಟೈನರ್ cinema ಆಗುತ್ತೆ. ಸೊ ಇದು ತುಂಬಾ ಜೋವಿಯಲ್ ಆಗಿ ಎಲ್ಲ ಇಡೀ family, one of the biggest family entertainers ತರ ಟ್ರೀಟ್ ಮಾಡಿ ಮಾಡ್ತಾ ಇದೀವಿ. So it's a very challenging job, of course, ಯಾಕೆಂದ್ರೆ ಹೊಸದಾಗಿ ಪ್ರತಿಯೊಂದು ವಿಷಯನೂ ಹೊಸದಾಗಿ ಹೇಳ್ಬೇಕು. So definitely it's a challenging job, but ಮಜಾ ಇರುತ್ತೆ. ಅಂಡ್ ಶಿವಣ್ಣ ನಾವೆಲ್ಲರೂ ನೋಡಿದ್ವಿ, ಆಸೆಗೊಬ್ಬ ಮೀಸೆಗೊಬ್ಬ, inspector Vikrama, comedy timing is ultimate. So ನಾವು ಗೋಸ್ಟ್ ಅಲ್ಲಿ ತುಂಬಾ ಸೀರಿಯಸ್ ಆಗಿತ್ತು. I think ಈ ಸಿನಿಮಾದಲ್ಲಿ I think his comedy timing will be used to be most.
May Be ಮಕ್ಕಳಲ್ಲಿ ಮಕ್ಕಳಾಗಿರ್ತಾರೆ ಯಾವಾಗ್ಲೂ. ಸೊ ಅದೇ ಕಾರಣಕ್ಕೆ ಈ ತರದೊಂದು ಕತೆ ಬರೀಬೇಕು ಅನಿಸ್ತು.
Definitely hundred percent.
A for Anand, B for Birbal, C for cinema. So ಯಾವಾಗ ಶೂಟಿಂಗ್ ಶುರು ಮತ್ತೆ ಎ- ಎಲ್ಲೆಲ್ಲಿ ಶೆಡ್ಯೂಲ್ ಆಗಿರುತ್ತೆ?
ಇಲ್ಲ, ಎ ಫೋರ್ ಆನಂದ್ ಇನ್ನೊಂದ್ ಸ್ವಲ್ಪ ತಿಂಗಳಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಮೇ ಬಿ ಶಿವಣ್ಣ ಹೇಳ್ದಂಗೆ ಅಕ್ಟೋಬರ್ ಪ್ಲಾನ್ ಮಾಡ್ತಾರೆ. ಯಾಕೆಂದ್ರೆ ಒಂದ್ ಸ್ವಲ್ಪ ಮಿಸ್ಟಿ ಲೊಕೇಶನ್ ಬೇಕು ನಮ್ಗೆ. ಆ ಟೈಮಲ್ಲಿ ಮಳೆ ಆಗಿ ಆ ಏನು ಸಕಲೇಶ್ಪುರ, ಸಾಗರ ಆ ಕಡೆ ಎಲ್ಲ ಒಂದ್ ಸ್ವಲ್ಪ ಮಿಸ್ಟ್ ತುಂಬಿಕೊಂಡಿರುತ್ತೆ. ಸೊ ಆ ಥರ ಒಂದು ಫುಲ್ ಕಂಪ್ಲೀಟ್ ಒಂದು ಒಂದು ಲೊಕೇಶನ್, ನೇಚರ್ ಎಲ್ಲ ಎಲ್ಲಾನು ತಲೆಯಲ್ಲಿ ಇಟ್ಕೊಂಡು ಶೂಟ್ ಮಾಡ್ತಾ ಇದೀವಿ. ಸೊ ಹಂಗೆ ಮಕ್ಕಳು ಯಾವಾಗ ಅವೈಲೇಬಲ್ ಇರ್ತಾರೆ, ಎಲ್ಲ ಎಲ್ಲ ಲಾಜಿಸ್ಟಿಕ್ಸ್ ನೋಡ್ಕೊಂಡು ಶೂಟ್ ಮಾಡ್ತಾ ಇದೀವಿ. ಸೊ ಹಾಗಾಗಿ ಮೋಸ್ಟ್ಲಿ ಆ ಟೈಮಲ್ಲಿ ಸ್ಟಾರ್ಟ್ ಮಾಡ್ತೀವಿ ಆ ಸ್ಕೆಡ್ಯೂಲ್ನ. ಇದೇ ವರ್ಷ, ಇದೇ ವರ್ಷ.
ಶಿವಣ್ಣ, ಲುಕ್ ಅಂಡ್ ಫೀಲ್ ನೋಡ್ತಾ ಇದ್ರೆ ಒಂದ್ ರೀತಿ ಚಿಗುರಿದ ಕನಸು ಸಿನಿಮಾದ ಒಂದು ಫೀಲ್ ಕೊಡ್ತಾ ಇದೆ. ಸೊ ಅಷ್ಟೊಂದು ಫ್ರೆಶ್ ಆಗಿ ಒಂದು ಕಾನ್ಸೆಪ್ಟ್. ಸೊ ಇವತ್ತಿನ ಕಾಲಘಟ್ಟಕ್ಕೆ ಅಂದ್ರೆ ಮಕ್ಕಳು ಅವರ ವಿದ್ಯಾಭ್ಯಾಸ, ಮಕ್ಕಳನ್ನು ಬೆಳೆಸೋದು ಅಂತಂದ್ರೆ ತುಂಬಾ ಅವಶ್ಯಕತೆ ಇವತ್ತಿನ ಜನರೇಷನ್ಗೆ. ನಿಮಗೆ ಕತೆ ಕೇಳಿದಾಗ ಹೇಗೆ ಅನಿಸ್ತು ಅಂತ?
ಚಿಗುರಿದ ಅಂದ ತಕ್ಷಣ ಅದೊಂದು ಆ, ಏನಂತೀವಿ, ಬಾಂಧವ್ಯಗಳ ಬೆಸುಗೆ ಅದು. Because ಎಲ್ಲ ರೂಟ್ಸ್ನ ಹೋಗಿ ನಾವು ಮೀಟ್ ಮಾಡೋಂಥ ಒಂದು ಕ್ಯಾರೆಕ್ಟರ್ ಅದು. ಸರಿ, ಆ ಲುಕ್ ಬಂದಿದೆ ಅಂದ್ರೆ ನಿಜವಾಗ್ಲೂ ಅದು ಖುಷಿಯಾದ ವಿಷಯ. ಯಾಕೆ ಮಕ್ಕಳ ಜೊತೆ ಮಾಡ್ಬೇಕಂದ್ರೆ ನಾನು ಮಾಸ್ಟರ್ ಮಾಡಿದ್ದೀನಿ, ಮಾಸ್ಟರ್ಸ್ ರೋಲ್, ಬಟ್ ಇದು ಒಂದು ಒಂದು ವಿಭಿನ್ನವಾಗಿರುತ್ತೆ. ಅಂಡರ್ ಕರೆಂಟ್ಲಿ ಅವನ ಮನಸ್ಸಲ್ಲೇ ಏನೋ ಒಂದು ಇರುತ್ತೆ, ಬಟ್ ಅದೆಲ್ಲ ಮರೆತು ಹೊರತುಪಡಿಸಿ ಅವ್ನು ಬಂದು ಅವನು ಆ ಜಾಗಕ್ಕೆ ಬರ್ತಾನೆ ಅಂದ್ರೆ there be one purpose ಇದೆ. ಸೊ ಇದರಲ್ಲಿ ಬಹಳ ಅದ್ಭುತವಾಗಿದೆ. ಅಂಡ್ ಮಾತುಗಳು ಅಷ್ಟೇ ಸ್ಟೂಡೆಂಟ್ಸ್ಗೆ ಅನ್ನೆಸರಿ. ಇವಾಗ ಏನಂತೀವಿ, ಕಮರ್ಷಿಯಲ್ cinema ಮಾಡ್ತೀವಿ ಅಂದ್ಬಿಟ್ಟು ದೊಡ್ಡ ದೊಡ್ಡ ಮಾತ ಮಾತಾಡ್ತೀವಿ. ದೊಡ್ಡ ದೊಡ್ಡ ಮಾತಾಡ್ಸೋದೇ ಇಲ್ಲ. ಮಕ್ಕಳು ಏನ್ ಮಾತಾಡ್ತಾರೆ ಅದೇ ಮಾತು. ಅದನ್ನೇ ಪ್ರಸನ್ನ ಹೇಳಿದ್ದೀನಿ, ತುಂಬಾ ನ್ಯಾಚುರಲ್ ಆಗಿರ್ಲಿ, ಎಲ್ಲುವೆ it not be bookish, ತುಂಬಾ ಬುಕ್ಕಿಶ್ ಆಗಿರ್ಬೇಡ. ಮಕ್ಳು ಇವಾಗ ನಡುವೆ ಹೆಂಗ್ ಮಾತಾಡ್ತಾರೋ ಅದು ಕಾಮನ್ ಆಡಿಯನ್ಸ್ಗೆ ಬಹಳ ಮುಟ್ಬೇಕು. ಅಯ್ಯೋ, ನಾವ್ ಇದೇ ತರ ಮಾತಾಡ್ತೀವಲ್ಲ ಮನೇಲಿ ಅನ್ನೋದ ಆ ಆ ಟಚ್ ಟು ಟಚ್ ಕೊಟ್ಟಾಗ ಏನಾಗುತ್ತೆ ಅಂದ್ರೆ, ನಾವ್ ಏನು ಮಾಡ್ತೀವಿ, ಏನ್ ಮಾಡ್ಬೇಕಂತ ಇದೀವಿ ಮಕ್ಳ ಜೊತೆಲಿ, ಆ ಪರ್ಪಸ್ ಸರ್ವ್ ಆಗುತ್ತೆ ಅನ್ನೋ ಭಾವನೆ ಅಷ್ಟೇ.
ಇವತ್ತಿನ ಎಜುಕೇಶನ್ ಸಿಸ್ಟಮ್ಗೆ ದೊಡ್ಡ ಪಾಠ ಆಗುತ್ತಾ A for Anand?
Hundred percent ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಅದೇ ವಯಸ್ಸಾಯ್ತಲ್ಲ. ಸೊ ಅವಾಗ I was twenty four, ಇವಾಗ ತರ್ಟಿ ಒನ್. ಆರು ವರ್ಷ ಏಳು ವರ್ಷ ಅಷ್ಟೇ. ಪಿಕ್ಚರ್ ಬಂದು ನಲ್ವತ್ತು ವರ್ಷ ಆಗಿರ್ಬೋದು, but I look like thirty one. I think I am true I am so master ಅಷ್ಟೇ, ಒಂದು ವೇರಿಯೇಷನ್ ಅಷ್ಟೇ. ಬಟ್ ಬಟ್ ಮಕ್ಕಳ ಜೊತೆ ಮಕ್ಕಳಾಗೆ ಇರ್ತಾನೆ. He'll be like a kid. ಮಕ್ಕಳ ಜೊತೆ ಮಕ್ಕಳು, ಅವ್ರ ಎಕ್ಸ್ಪೀರಿಯನ್ಸ್ ಅಂದ್ರೆ ಅವನ ಎಕ್ಸ್ಪೀರಿಯನ್ಸ್ ಅಂದ್ರೆ ಬೇರೆ ಏನು, ಇವನ್ ನಡೆದಿದ್ದ ರೀತಿಯಲ್ಲ, ಬಟ್ ಮಕ್ಕಳ ಜೊತೆ ಹೆಂಗೆ ಅವನು ಮಕ್ಕಳ ಮಕ್ಕಳಾಗಿ ಬೆಳಿತಾನೆ, ಅವ್ನ ಮಕ್ಕಳನ್ನ ಹೆಂಗೆ ಅರ್ಥ ಮಾಡಿಸ್ತಾನೆ ಅನ್ನೋದನ್ನ ತುಂಬಾ ಚೆನ್ನಾಗಿದೆ.
ಪ್ರೊಫೆಸರ್ ಪಾತ್ರ ಮಾಡಿದ್ರು. ಸೊ ಶಿವಣ್ಣ ಇದರಲ್ಲಿ ಮೇಷ್ಟ್ರು ಪಾತ್ರನ ಏನು ಯಾವ ತರ ಇರುತ್ತೆ ಅಂತ ನಿಮ್ ಪಾತ್ರ?
ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಬೇರೆ ತರ ಬೇರೆ ತರ ಅನ್ಕೊಂಡಿದೀವಿ. ಆ, ಒಂದು ಡಿಫ್ರೆಂಟ್ ಟೈಪ್ ಆಫ್ ಸ್ಟೈಲ್ ಒಂದು ಟ್ರೈ ಮಾಡ್ತಾ ಇದ್ದೀವಿ. Hundred percent will be very good. ಇವಾಗ ಬ್ರೇಕ್ ಮಾಡೋದು ಬೇಡ, ಹಂಡ್ರೆಡ್ ಪರ್ಸೆಂಟ್. ಓಕೆ, ಆಮೇಲೆ ಪಪ್ಪಿ ಫಿಲಿಮ್ ಆಕ್ಟರ್ಸ್ ಬಂದು ನೋಡಿದೆ. ಹಾಯ್, ತುಂಬಾ ಚೆನ್ನಾಗಿ ಇಂಟರ್ವ್ಯೂ ತುಂಬಾ ಚೆನ್ನಾಗಿತ್ತು. ನಾನು ನೋಡಿದೆ, ಟ್ರೇಲರ್ ನೋಡಿದೆ, ಬಹಳ ಚೆನ್ನಾಗಿತ್ತು. ಆಮೇಲೆ ಈ ಇಬ್ರು ಮಕ್ಕಳು, ಮೈ ಗಾಡ್, ಏನ್ ಇಂಟೆನ್ಸಿಟಿ ಇದೆ, ವೆರಿ ಗುಡ್. ಆಮೇಲೆ ಡೈರೆಕ್ಟರ್ I all the best, ತುಂಬಾ ಚೆನ್ನಾಗಿದೆ, very good, all the best, thank you. ನಾನು ಪ್ರೆಸ್ ಮೀಟ್ ಮಾಡಿದ್ರೆ ಇವತ್ತು ಆಸ್ಟ್ರೇಲಿಯಾದ. Very good, super super. ನಾನು ನೋಡ್ತೀನಿ cinema, ವೆರಿ ಗುಡ್. ಆ ಕನ್ನಡ cinema ಬರ್ತಾ ಇದೆ ಜನ ಅನ್ನೋದೇ ಒಂದು ಖುಷಿ ಬಿಡಿ. Thank you.
ಎಲ್ರಿಗೂ ನಮಸ್ಕಾರ. ಅದು ಅಣ್ಣ ವಿಶ್ ಮಾಡಿದ್ದು. ನಿನ್ನೆ ಪಪ್ಪಿ cinema ರಿಲೀಸ್ ಆಗಿದೆ, ನಿಮ್ಗೆಲ್ಲ ಗೊತ್ತಿದ್ದಂಗೆ. ಸೊ ಒಬ್ಬ ಸ್ಟಾರ್ ಸಿಗದಷ್ಟು ಪ್ರೋತ್ಸಾಹ ನಮ್ಮ ಪಪ್ಪಿ cinema ಸಿಗ್ತಾ ಇದೆ. ಫಸ್ಟ್ ಆಫ್ ಆಲ್ ಯಾಕಂತಂದ್ರೆ ಅದು ಎಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿ ಸ್ಟಾರ್ ನಟರು ನಮಗೆ ಪ್ರೋತ್ಸಾಹ ಪಡ್ತಾರೆ. ಫಸ್ಟ್ ಟ್ರೈಲರ್ ರಿಲೀಸ್ ಮಾಡಿ ಮರ್ದಿನ ವಿನಯ್ ರಾಜ್ಕುಮಾರ್ ಸರ್ ಒಂದು ಸ್ಟೇಟಸ್ ಹಾಕೊಂತಾರೆ, "So please watch all, it's amazing trailer" ಅಂತ. ಅದೇ ನಮಗೆ ಒಂದು ದೊಡ್ಡ ಮೇಲೆ ತಗೊಂಡೋಯ್ತು. ಸೊ ಯಾವತ್ತೂ ಋಣಿಯಾಗಿರ್ತೀನಿ ನಾನು. ತುಂಬಾ thanks. ಅಂದ್ರೆ ತುಂಬಾ ಕನ್ನಡ ಇಂಡಸ್ಟ್ರಿ ಎಲ್ಲ ಸಪೋರ್ಟ್ ಮಾಡ್ತಿದ್ದಾರೆ. ನಿನ್ನೆ ಹಂಗೆ ರಿಲೀಸ್ ಆಗಿದೆ, ಮಾಲಲ್ಲೆಲ್ಲ ಹೌಸ್ಫುಲ್ ಹೋಗ್ತದೆ. ದಯವಿಟ್ಟು ಎಲ್ಲರೂ cinema ನೋಡಿ, ಇಂಥ ಕನ್ನಡ ನೇಟಿವಿಟಿ ಸಿನಿಮಾಗೆ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತೀನಿ. Thank you, thank you.
ಹಂಪಿ ಹುಳಿ ಶುದ್ಧ ಐತಿ, ನಮ್ ಜನಗಳ ಮನ ಚಲೋ ಐತಿ. ಖಾಲಿ ಇದ್ದಾಗ ಮನ್ಯಾಗ ಕೂತ್ ಏನ್ ಮಾಡೋದೈತಿ? ಒಂದೇ ಒಂದ್ಸಲ ಥಿಯೇಟ್ರಿಗೆ ಬಂದ್ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಪಪ್ಪಿ ಗಿಚ್ಚ ಐತಿ. ಎಲೆ ಅಡಿಕೆ ಸುಣ್ಣ, ಕೆಂಪು ಹಳದಿ ಬಣ್ಣ, ಅವನವನ್ ತಲಿ ಮೇಲೆ ತಲಿ ಬೀಳಿ, ಈ ಸಲ ಕಪ್ ಆರ್ ಸಿ ಬಿ ಗೆಲ್ಲಿ. ಎಲೆ ಅಡಿಕೆ ಸುಣ್ಣ, ಕೆಂಪು ಹಳದಿ ಬಣ್ಣ, ಅವನವನ್ ತಲಿ ಮೇಲೆ ತಲಿ ಬೀಳಿ, ಈ ಸಲ ಪಪ್ಪಿ cinema ಗೆಲ್ಲಿ.
ಶಿವಣ್ಣ, ಅಂದ್ರೆ ಯೂಶಲಿ ಇಲ್ಲಿ ತನಕನೂ ನಾವು ಅಂದ್ರೆ ಇಂಗ್ಲಿಷ್ ಅನ್ನ ಆ, ಅರ್ಥ ಮಾಡ್ಕೊಳ್ಳೋರು, ಇಂಗ್ಲಿಷ್ ಮಾತಾಡೋರು ಎ ಫಾರ್ ಆಪಲ್ ಅಂತ ಅನ್ಕೊಂಡ್ ಬಂದಿವಿ. ಒಂದಷ್ಟು ಕಡೆ ಎ ಫಾರ್ ಆಂಟ್ ಅಂತಾರೆ, ಬಟ್ ಎ ಫಾರ್ ಆನಂದ್ ಅನ್ನುವಂಥದ್ದೇ ಒಂದು ಒಂದು ಬೇರೆ ತರದ ಡೈಮೆನ್ಷನ್ ಇರುವಂತಹ ಒಂದು ಆ ಥಾಟ್. ಈ ಆನಂದ್ ಅನ್ನೋದೇ ಎಲ್ರಿಗೊಂದು ಹ್ಯಾಪಿ ಸೆಲೆಬ್ರೇಟ್ ಫೀಲ್ ಕೊಡುತ್ತೆ. ಈ ಒಂದು ಟೈಟ್ಲ್ ಬಗ್ಗೆ ನಿಮ್ಮ ಇಮ್ಯಾಜಿನೇಷನ್, ಅಂದ್ರೆ ಆಸ್ ಆಕ್ಟರ್ ಆಗಲ್ಲ, ಆಸ್ ಅ ಹ್ಯೂಮನ್ ಬೀಯಿಂಗ್ ಆಗಿ, ಆಸ್ ಎ ಫ್ಯಾನ್ ಆಗಿ.
ಇಲ್ಲ, actually I was very surprised actually ಹೆಂಗೆ Srini came up with this type of ಒಂದು ಒಳ್ಳೆ ಥಾಟ್. ಏನ್ ಬೇಕಾದ್ರೆ ಇಡ್ಬೋದಾಗಿತ್ತು, ಅಧ್ಯಾಪಕ ಅಂತ ಇಡ್ಬೋದಾಗಿತ್ತು, ಇಲ್ಲ ಮೇಷ್ಟ್ರು ಅಂತ ಇಡ್ಬೋದಾಗಿತ್ತು. ಅದೆಲ್ಲ ಬಿಟ್ಟು ಎ ಫಾರ್ ಆನಂದ್ ಅಂದ್ರೆ ಯುನೀಕ್ ಆಗಿದೆ. ಅದು A for Anand, A for A alphabet ಏನೇನು ಬರುತ್ತೆ ಅದೆಲ್ಲ ಬರುತ್ತೆ. ಬಟ್ ಅದರಲ್ಲಿ ಯಾಕೆ ಆನಂದ್ ಅನ್ನೋದು cinema ಬಂದು ನೋಡಿದಾಗ I think ನನಗೆ I think I felt very happy.
Shivanna, ಆ, ಶಿವಣ್ಣ, ಮಾಸ್ cinema ಗಳು, ಕಮರ್ಷಿಯಲ್ cinema ಗಳು, ಪ್ಯಾನ್ ಇಂಡಿಯಾ cinema ಗಳು ಆ, ಮಧ್ಯದಲ್ಲಿ ಒಂದು ಅಪ್ಪಟ ಕನ್ನಡದ cinema, ಅದರಲ್ಲೂ ಮಕ್ಕಳ ಕಥೆಯನ್ನು ಹೇಳೋದಕ್ಕೆ ಹೊರಟಿರೋದು. ಶಿವಣ್ಣ ಅಲ್ಲದೆ ಬೇರೆ ಯಾರು ಇದ್ದಿದ್ರೆ cinema ಸ್ವಲ್ಪ ಮೈಲೇಜ್ ಕಡಿಮೆ ಆಗ್ತಿತ್ತು. ಬಟ್ ಶಿವಣ್ಣ ಶಿವಣ್ಣ ಅಲ್ಲದೆ ಶ್ರೀನಿ ಅವರ ಡೈರೆಕ್ಷನ್ ಅಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ ಅಂತ ಸ್ವಲ್ಪ ಮೈಲೇಜ್ ಕಡಿಮೆ ಆಗ್ತಿತ್ತೇನೋ. ಬಟ್ ಶಿವಣ್ಣ ಟೀಚರ್ ಆಗಿ ನೋಡ್ತಾ ಇರೋದು cinema ಮತ್ತಷ್ಟು ಒಂದು ಮೈಲೇಜು. ಜೊತೆಗೆ ಕಥೆಯನ್ನು ಆಯ್ಕೆ ಮಾಡ್ಕೊಂಡಲ್ಲಿ ಒಂದು ಒಂದಷ್ಟು ಧೈರ್ಯ ಬೇಕಾಗುತ್ತೆ. ಸೊ ಅದರಲ್ಲಿ ಹೇಗೆ?
ಇಲ್ಲ, ಹಂಗಂತ ಇಲ್ಲ, ಪಾತ್ರ ಚೆನ್ನಾಗಿದೆ, ಯಾರು ಮಾಡಿದ್ರು ಚೆನ್ನಾಗಿರುತ್ತೆ. ಬಟ್ ಓನ್ಲಿ ಥಿಂಗ್ ಜನ ಬಂದು ನೋಡ್ಬೇಕಷ್ಟೇ. ಯಾಕಂದ್ರೆ ಏನಂತೀವಿ ನಾವು, ಬರೀ ಸ್ಟಾರ್ಗೋಸ್ಕರ ನೋಡ್ಬಿಡ್ತೀವಿ. ನಾವು ಸ್ಟಾರ್ಗೋಸ್ಕರ ನೋಡೋದಲ್ಲ, ಕಥೆಗೋಸ್ಕರ ನೋಡ್ಬೇಕು. ಯಾಕಂದ್ರೆ ಇದ್ರಲ್ಲಿ ಶಿವಣ್ಣ ಸ್ಟಾರ್ ಆಗಿ ಆಕ್ಟ್ ಮಾಡ್ತಿಲ್ಲ, ಶಿವಣ್ಣ ಒಬ್ಬ ಮೇಸ್ಟರ್ ಆಕ್ಟ್ ಮಾಡ್ತಿಲ್ಲ ಅಷ್ಟೇ.
ಶಿವಣ್ಣ, ಎಜುಕೇಶನ್ ಅನ್ನುವಂಥದ್ದು ಬಿಸ್ನೆಸ್ ಆಗ್ಬಿಟ್ಟಿದೆ ಇತ್ತೀಚೆಗೆ ಈ ಕಾಲದಲ್ಲಿ ಪ್ರೈವೇಟ್ ಸ್ಕೂಲ್ಗಳಲ್ಲಿ. ಸೊ ಆ ಜಾನರ್ ಮಿಸ್ಟ್ರಿ ಮಾಫಿಯಾ ಏನಾದ್ರು ತೋರಿಸುವಂತ ಕಥಾಹಂದರ ಇದೆಯಾ ಅಥವಾ ಬೇರೆ ಏನಾದ್ರು?
ಸ್ಮಾಲ್ ಸ್ಮಾಲ್ ಬರುತ್ತೆ, ಅಂದ್ರೆ not exactly ಅದನ್ನೇ ಫೋಕಸ್ ಮಾಡ್ತಿಲ್ಲ, ಬಟ್ ಅದು ತಪ್ಪು ಅಂತ ಹೇಳ್ತೀವಿ. ಯಾಕಂದ್ರೆ business hundred percent is become like a business.
ಯಾವ ಸಬ್ಜೆಕ್ಟ್ ಟೀಚರ್ ಆಗಿರ್ತೀರಾ ಅಂತ?
ಯಾರು? ನಾನು ಆಕ್ಚುಲಿ ನಾನು ಯಾವಾಗ ಬ- ಬ- ಇದು ಸ್ಪೋರ್ಟ್ಸ್ ತುಂಬಾ ಇದು ಮೋಸ್ಟ್ಲಿ ಫಿಸಿಕಲ್ ಟ್ರೈನರ್ ಬರ್ಬೋದೇನೋ. ಲೈಫ್ ಬಗ್ಗೆ ಟೀಚ್ ಮಾಡಿದ್ರೆ I think ಮಾತಾಡ್ತಾರೆ.
ಆ, ಶಿವಣ್ಣ, ಆಕ್ಚುಲಿ ಈಗ ಎಜುಕೇಶನ್ ಅಂದ ತಕ್ಷಣ ಒಂದು ಜನರಲ್ ಪ್ರೊಸೀಜರ್ ಇದೆ. ಅಂದ್ರೆ ಎಲ್ ಕೆ ಜಿಯಿಂದ ಡಿಗ್ರಿ, ಡಿಗ್ರಿ ಆದ್ಮೇಲೆ ಎಂ ಎಸ್ ಸಿ, ಆ ಥರದ್ದೆಲ್ಲ. ಅದನ್ನು ಹೊರತುಪಡಿಸಿ, ಓಕೆ, ಯಾವ ಸ್ಕಿಲ್ ಸೆಟ್ಗೆ ಯಾವ ಎಜುಕೇಶನ್ ಕೊಡಬೇಕು ಚಿಕ್ಕ ವಯಸ್ಸಿಂದ, ಯಾವ ಸ್ಕಿಲ್ ಸೆಟ್ಗೆ ಯಾವ ಎಜುಕೇಶನ್ ಕೊಡ್ಬೇಕು ಚಿಕ್ಕ ವಯಸ್ಸಿಂದ, ಆ ತರ ಏನಾದ್ರು ಆ ವಿಷಯ ಟಚ್ ಮಾಡಿರ್ತೀರಾ?
It depends on ಮಕ್ಕಳ ಮೂಡ್ ಮೇಲೆ ಡಿಪೆಂಡ್ ಆಗುತ್ತೆ. ಆ ಪರ್ಟಿಕ್ಯುಲರ್ ಟೈಮಲ್ಲಿ ಸಮ್ ಸಮ್ ಲೀನ್ ಪೇಸ್ಗೆ ಹೋಗ್ತಾರೆ. ಆ ಲೀನ್ ಪೇಸ್ನ ಹುಡುಕೋದೇ ಕಷ್ಟ. ಅಂದ್ರೆ ಹೇಳ್ತೀವಿ ಇದ್ರ ಮೇಲೆ ಇರಲ್ಲ ಆ ಲೀನ್ ಪೇಸ್, ಎಲ್ ಕೆ ಜಿಯಿಂದ ಒಂದು ಥರ್ಡ್ ಸ್ಟ್ಯಾಂಡರ್ಡ್ ಇರುತ್ತೆ, ಥರ್ಡ್ ಮೇಲೆ ಇರಲ್ಲ ಅಂತ ಹೇಳ್ತೀವಿ. ಇಲ್ಲ, ಥರ್ಡ್ ಮೇಲೆ ಇನ್ನೂ ಜಾಸ್ತಿ ಆಗುತ್ತೆ ಒಂದ್ಸತಿ. ಯಾಕಂದ್ರೆ ಡಿಪ್ರೆಷನ್ ಅನ್ನೋದು ಇಲ್ಲ ಮಕ್ಕಳು ಆ ರೀತಿ ಹೋಗೋದು ಅನ್ನೋದು it's not that ಅವ್ರ ಏಜ್ ಆಗಬೇಕು ಡಿಪ್ರೆಷನ್ ಬರಕಿಲ್ಲ, ಚಿಕ್ಕ ವಯಸ್ಸಿನ ಒಂದ್ಸತಿ ಆಗುತ್ತೆ. ಯಾಕಂದ್ರೆ ಆ ಮೂಡ್ ಮೆಂಟಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಆ ಮೆಂಟಾಲಿಟಿ ಒಳಗಡೆ ನಾವು ಹೋಗ್ಬೇಕು, ಯಾತಕ್ಕೆ ಹಿಂಗ ಆಯ್ತು ಅನ್ನೋದನ್ನ ಕರೆಕ್ಟ್ ಪರ್ಪಸ್ ಸರ್ವ್ ಮಾಡಿದ್ರೆ ನೀಟಾಗಿ ಗೊತ್ತಾಗ್ಬಿಡುತ್ತೆ.
ಶಿವಣ್ಣ, ಗೀತಾ ಪಿಕ್ಚರ್ಸ್ ಕಡೆಯಿಂದ ಪ್ರತಿ ಸರಿನೂ ಒಂದೊಂದು ಹೊಸತನವನ್ನ ತಂದ್ಕೊಡ್ತಾ ಇದ್ದಾರೆ. ಯಾಕಂದ್ರೆ ವೇದ ತು- ತುಂಬಾ ದೊಡ್ಡ ಕ್ರಾಂತಿ ಕ್ರಿಯೇಟ್ ಮಾಡ್ತು. ಸೊ ಸಿನಿಮಾಗಳ ಕತೆ ಆಯ್ಕೆ ವಿಚಾರದಲ್ಲಿ ಹೇಗಿರುತ್ತೆ, ಯಾವ ರೀತಿ ಯೋಚನೆಗಳು ಮಾಡ್ತಾರೆ ಅಂತ ಗೀತಾ ಕೇಳಿದ್ರೆ, ಎ ಫಾರ್ ಆನಂದ್ ಹುಟ್ಟಿದ್ದೆ ಮೇಡಮ್ ಒಂದು ಐಡಿಯಾದಿಂದ, ಥಾಟ್ ಇಂದ ಅಂತ ಹೇಳಿದ್ರು ಶ್ರೀನಿ ಅವರು.
I think ಹೆಣ್ಮಕ್ಳೇ ಸ್ಟ್ರಾಂಗ್ ಇರ್ಬೋದು ಅಷ್ಟೇ. ಹಂಡ್ರೆಡ್. ಯಾಕಂದ್ರೆ ಅಮ್ಮ ಅವಾಗ ನಾವೆಲ್ಸ್ಗಳು ಹೇಳ್ತಾ ಇದ್ರು ಅಪ್ಪಾಜಿಗೆ, ಈ ನಾವೆಲ್ಸ್ ಮಾಡಿ ಆ ನಾವೆಲ್ಸ್ ಮಾಡಿ, ಭಗವಾನ್ ಅವರೆಲ್ಲ ಜೊತೆ ಇರ್ಬೇಕಾದ್ರೆ, ಉದಯ್ ಶಂಕರ್ ಜೊತೆ ಇರ್ಬೇಕಾದ್ರೆ ಅವರ ಈ ನಾವೆಲ್ ಓದಿ ಉದಯ್ ಶಂಕರ್ ಅವ್ರು ಚೆನ್ನಾಗಿರುತ್ತೆ, ಅವ್ರೆಲ್ಲ ನಾವೆಲ್ ಓದೋರು. ಒಂದೊಂದ್ ಸತಿ ಆಕ್ಚುಲ್ ಆಗಿ ಅನಂತ್ ನಾಗ್ ಸರ್ ಸರ್ cinema ಎಲ್ಲ ಬಂದಾಗ ಅಪ್ಪಾಜಿಯವರು ಅಪ್ಪ ಭಗವಾನ್ ತುಂಬಾ ಕ್ಲೋಸ್ ಅವಾಗ. ಜಾ ಬಯಲುದಾರಿ ಅದೆಲ್ಲ ಇವರು ತುಂಬಾ ಚೆನ್ನಾಗಿ ಮಾಡಿ ಫಸ್ಟ್ ಇದನ್ನ, ಇಲ್ಲ ನಾ ನಿಮ್ ಡೇಟ್ ಪರವಾಗಿ ನಮ್ಗೆ ಬೇಕು ಆಮೇಲೆ ಮಾಡೋಣ ಅಂದ್ರೆ ಅಷ್ಟು ಮಟ್ಟಿಗೆ ಒಳ್ಳೆ cinema ಬರ್ಬೇಕನ್ನೋ ಒಂದು ಆಸೆ ಇತ್ತು. ಸೊ ಅಮ್ಮ ಎಲ್ಲ ಅವಾಗ್ಲೇನೆ ಆ ಒಂದು ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಸೊ ಇವತ್ತು ಗೀತಾ ಮಾಡ್ತಾರೆ, ವೇದ ಇರ್ಬೋದು, ಇಲ್ಲಾಂದ್ರೆ ಭಾರತಿ ರಣಗಲ್ ಇರ್ಬೋದು, ಇವಾಗ ಎ ಫಾರ್ ಆನಂದ್ ಇರ್ಬೋದು. ನೆಕ್ಸ್ಟ್ ಇವಾಗ ಇನ್ನೊಂದು cinema seventh I think launch ಮಾಡ್ತೀವಿ. ಪೂರ್ಣಿಮನ್ನ ಮಗನ್ನ ಆಕ್ಟ್ ಮಾಡ್ತಾರೆ, ಧೀರೇನ್ ಒಂದು.
ಫಸ್ಟ್ ಟೈಮ್ ಸಿನಿಮಾದ ಪಾತ್ರ ಆನಂದ್ ಅಂತಂದಾಗ ನಿಮ್ಗೆ ಅನ್ಸಿದ್ದು ಹಳೇದೆಲ್ಲ ನೆನಪಾಯ್ತಾ ಮೊದಲ ಸಿನಿಮಾದ ಅಮ್ಮ?
ಅದಕ್ಕೆ ಫಸ್ಟ್ ಡೈಲಾಗ್ ಹೇಳಿದೆ ನನ್ನ ಹೆಸರು ಆನಂದ್ ಅಂತ ಅಂತ ಹೇಳಿ. ಹಾಗೆ I want to go back to my eighty six time ಹೋಗೋಣ ಅಂದ್ಬಿಟ್ಟು ನನ್ನ ಹೆಸರು ಆನಂದ್ ಅಂತ ಹೇಳಿದೆ. ನಾನು ಫಸ್ಟ್ ಡೈಲಾಗ್ ಹೇಳಿದ್ದು ಅದೇನೆ. ಅದಾದ್ಮೇಲೆ ಮೂವತ್ತೊಂಬತ್ತು ವರ್ಷ ಆದ್ಮೇಲೆ ಇವತ್ತು ಹೇಳ್ತೇನೆ. ಹಾ ಏನಮ್ಮ ಎಸ್ ಎಲ್ ಸಿ ಪಾ ಇದಾದ್ಮೇಲೆ ಪಿ ಯು ಸಿ, ಆಮೇಲೆ ಡ್ಯಾಡಿ ಮಮ್ಮಿ ಕಾಲೇಜ್ಗಳಿಗೆ ಬಸ್ತಾನೆ P U C.
Shivanna, last time ಅಂದ್ರೆ
First of all jokes aside, ಅವ್ರ ಮಕ್ಳು ವಿಶ್ ಮಾಡ್ತೀನಿ, ಬಟ್ ಎಲ್ಲರಿಗೂ ಒಳ್ಳೆ ಪರ್ಸೆಂಟೇಜ್ ಬರಲಿ ಅಂತ ಕೇಳ್ಕೊತೀನಿ. ಆಮೇಲೆ ಮಧು ಅವ್ರ ಮಗ ಪಿ ಯು ಸಿಲಿ ninety eight point two five percentage ತಗೊಂಡಿದ್ದಾನೆ. Madhu Bangarappa ಅವ್ರ ಮಗ ಮೊನ್ನೆ P U P U
Shivanna, last time ಇವನ್ ಅಂದ್ರೆ ಹಾಸ್ಟೆಲ್ ಹುಡುಗರು ರಿಲೀಸ್ ಆದ ನೆಕ್ಸ್ಟ್ ಡೇನೆ ನೀವು ಸಡನ್ ಆಗಿ ನಿಮ್ಮ ಮನೆ ಕರ್ಕೊಂಡು ಅಂದ್ರೆ ಪ್ರೆಸ್ ಮೀಟ್ ಮಾಡೊಂದು ಬಿಗ್ ಸಪೋರ್ಟ್ ಮಾಡಿದ್ರಿ.
twelfth standard.
ಅದೇ ತರದ್ದು ರೀಕಾಲ್ ಆಗಿದ್ದು ಇಲ್ಲಿ ಪಪ್ಪಿ ಸಿನಿಮಾಗೆ. It's all about cinema only ಶಿವಣ್ಣಗೆ.
ಒಳ್ಳೆ cinema ನ ಇನ್ನೇನಿಲ್ಲ ಅಮ್ಮ, ಯಾರದೇ ಬರಲ್ಲಮ್ಮ cinema cinema Kannada cinema Kannada ಭಾಷೆ ಅದು ಬರಬೇಕು. ನಮ್ದಲ್ಲಿ ನಮ್ಮ ಮೂವತ್ತೊಂಬತ್ತು ವರ್ಷ ಆಗೋಯ್ತಮ್ಮ, ಫಾರ್ಟಿ ಇಯರ್ಸ್ ನನ್ನ ಸಾಕಿದಾರಮ್ಮ, ಬೆಳೆಸಿದಾರಮ್ಮ, ಇನ್ನೂ ಬೆಳೆಸ್ತಾ ಇದಾರಮ್ಮ. ಅದಾದ್ಮೇಲೆ ಇನ್ನು ಎಷ್ಟು ಬೆಳೆಸ್ಬೇಕೋ ಬೆಳೆಸ್ಲಮ್ಮ. ಬಟ್ ಅದೇ ಟೈಮ್ಲಿ ಹೊಸಬರು ಬರ್ಬೇಕು, ಹೊಸ ಅಲೆಗಳು ಬರ್ಬೇಕು, ಹೊಸ ಕಥೆಗಳು ಬರ್ಬೇಕು, ಹೊಸ ನೋಟಗಳು ಬರ್ಬೇಕು.
ಅವಾಗಲೇ cinema ಇಂಡಸ್ಟ್ರಿ ಚೆನ್ನಾಗಿರೋದು. That's what I pray. Every ಎಲ್ಲ ಅಭಿಮಾನಿ ದೇವ್ರಿಗೆ ಅದೇ ಕೇಳ್ಕೊಳ್ಳೋದು, ಹೊಸ cinema ಗೆ ಪ್ರೋತ್ಸಾಹ ಕೊಡಿ ಅಂತ ಹೇಳಿ.
ಶ್ರೀನಿ ಸರ್, ಅಂದ್ರೆ ಲಾಸ್ಟ್ ಟೈಮ್ ಅಂದ್ರೆ ಗೋಸ್ಟ್ ಟೈಮ್ ಅಲ್ಲಿ ಸಿಕ್ಕಾಗ ಮಾತಾಡಿದಾಗ ಒಬ್ಬ ನಿರ್ದೇಶಕ, ಒಬ್ಬ ಕತೆಗಾರ ಎಲ್ಲ ತರದ ಡೈಮೆನ್ಷನ್ ಟಚ್ ಮಾಡಬೇಕು ಅಂದಾಗ್ಲೇ ಆ ಒಂದು ಕನ್ಸಿಸ್ಟೆನ್ಸಿನ ನಾವು ಕ್ಯಾರಿ ಮಾಡ್ತೀವಿ ಅಂತಂದ್ರಿ. ಅಂದ್ರೆ ಮಾತಾಡ್ತಾ ನೀವು ಉಪ್ಪಿ ಸರ್ ಬಗ್ಗೆ ಹೇಳಿದ್ರಿ, ಆ, ಸಿಂಗ್ ಬಾಬು ಸರ್ ಬಗ್ಗೆ, ಎಲ್ಲರ ಬಗ್ಗೆ ಹೇಳಿದ್ರಿ. ಒಬ್ಬ ನಿರ್ದೇಶಕ ಆ, ಕತೆಗಳನ್ನ ಆಯ್ಕೆ ಮಾಡ್ಕೊಂಡು ಬೇರೆ ತರದ ಜಾನರ್ ಟಚ್ ಮಾಡೋದ್ರಲ್ಲಿ ಆ ಒಂದು ಲೇಯರ್ ವರ್ಕ್ ಮಾಡ್ತಾರೆ ಗೊತ್ತಾ? ಈ cinema ಗೆ ಎಷ್ಟು ವರ್ಕ್ ಮಾಡಿದ್ರಿ ನೀವು ಅಂತ?
ಇಲ್ಲ, ರಿಸರ್ಚ್ ಆಲ್ಮೋಸ್ಟ್ ತುಂಬಾ ರಿಸರ್ಚ್ ಮಾಡ್ತಾ ಇದೀವಿ. ಯಾಕೆಂದ್ರೆ ಈ ತರ cinema ಗಳನ್ನ ಹ್ಯಾಂಡಲ್ ಮಾಡ್ಬೇಕಾದ್ರೆ entertainment ಇರ್ಬೇಕು, ಜೊತೆಗೆ ಒಂದೇನೋ ಒಂದು ಥಾಟ್ ಪ್ರೋಸೆಸ್ ನ ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ಬರೀ ನಾವೇನೋ ಒಂದು ಥಾಟ್ ಇದೆ cinema ದಲ್ಲಿ, ಆ ಥಾಟ್ ನ ಮಾತ್ರ ಹೇಳ್ತೀವಿ ಅಂದ್ರೆ ತುಂಬಾ ಪ್ರೀಚಿ ಆಗ್ಬಿಡುತ್ತೆ. ಆ ಪ್ರೀಚಿನ ಇಟ್ಕೊಂಡು ಎಂಟರ್ಟೈನಿಂಗ್ ಆಗಿ ಎಲ್ರು ನಗ್ಸಿ ನಗಿಸ್ತಾ ಅದನ್ನ ತುಂಬಾ ಖುಷಿ ಖುಷಿಯಾಗಿ ಹೇಳ್ಬೇಕಾಗತ್ತೆ ಆ ವಿಚಾರನ. ಸೊ ಅದಕ್ಕೆ ರಿಸರ್ಚ್ ಸಿಕ್ಕಾಪಟ್ಟೆ ಮಾಡ್ತಾ ಇದೀವಿ. ಇವಾಗ ನಮ್ ನಾವ್ ಸುಮ್ನೆ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಎಲ್ರು one two three four five five six ಬರಿತೀವಲ್ವಾ, ಅದ್ಯಾಕೆ ಅದೇ ಶೇಪಲ್ಲಿ ಬರಿತೀವಿ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಅದು ರಿಸರ್ಚ್. ಆದ್ರ ಯಾಕೆ ಒನ್ ಇದೇ ಶೇಪಲ್ಲಿ ಬರೀಬೇಕು, ಯಾಕೆ ಟೂ ಇದೇ ಶೇಪಲ್ಲಿ ಬರೀಬೇಕು ಅನ್ನೋದು. ಇವಾಗ ಏನು ಅಂದ್ರೆ ಬೇಸಿಕ್ಲಿ ಒನ್ ಬರೆಯೋದೇ ಒನ್ ಆಂಗಲ್, ಟೂ ಅಂದ್ರೆ ಟೂ ಆಂಗಲ್ಸ್ ಇದೆ ಅಂತ ಟೂ ಆಂಗಲ್. ಸೊ ಹಂಗಾಗಿ ಆ ತರ ಒಂದು ರಿಸರ್ಚ್ ಎಲಿಮೆಂಟ್ಸ್ ತುಂಬಾ ನಡೀತಾ ಇದೆ. ಸೊ ಎಸ್ಪೆಷಲಿ ನನ್ನ ರೈಟಿಂಗ್ ಟೀಮ್, ಸಂತೋಷ್ ಅಂತ ರೈಟಿಂಗ್ ಟೀಮ್ ಅಲ್ಲಿ ಇದ್ದಾರೆ, ಪ್ರಸನ್ನ ಅಥವಾ ಅಮೋಘ ವರ್ಷ ಅಥವಾ ನನ್ನ ಇಡೀ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದಷ್ಟೇ ತುಂಬಾ ಜನ, ಒಂದು ಹತ್ ಒಂದು ಹತ್ತು ಹನ್ನೆರಡು ಜನ ಬರೀ ರೈಟಿಂಗ್ ಟೀಮ್ ಅಲ್ಲಿ ಇದ್ದಾರೆ. ಯಾಕೆಂದ್ರೆ ಇದು ರಿಸರ್ಚ್ ಮಾಡಕ್ ತುಂಬಾ ವಿಷಯಗಳನ್ನ ರಿಸರ್ಚ್ ಮಾಡ್ಬೇಕಾಗುತ್ತೆ, ಹೊಸ ತರ ಇರೋ ವಿಷಯನ ಹೊಸ ತರ ಹೇಳೋದಕ್ಕೆ, ಅದನ್ನ ಎಂಟರ್ಟೈನಿಂಗ್ ಆಗಿ ಹೇಳ್ಬೇಕು. That is the biggest challenge. ಯಾಕೆಂದ್ರೆ ಇವತ್ತು ಏನಂದ್ರೆ ಥಿಯೇಟರ್ ಬರ್ತಾರಲ್ಲ ಆಡಿಯನ್ಸ್, ನೀವು ತುಂಬಾ ಬುದ್ಧಿವಾದ ಹೇಳ್ತೀರ ಅಂದ್ರೆ ಯಾರು ಕೇಳಲ್ಲ. ಆ ಬುದ್ಧಿವಾದನ ಅಂಡರ್ ಕರೆಂಟ್ ಅಲ್ಲಿ ಹೇಳ್ಬೇಕು, ಅದನ್ನ ಎಂಟರ್ಟೈನಿಂಗ್ ಆಗಿ ಹೇಳ್ಬೇಕು. ಅದನ್ನ ಹೆಂಗ್ ಎಂಟರ್ಟೈನಿಂಗ್ ಆಗಿ ಆ ಬುದ್ಧಿವಾದನ ಹೇಳ್ತೀವಿ ಅನ್ನೋದು ಪ್ರೆಸೆನ್ಸ್, ಆ ಪ್ರೆಸೆಂಟೇಶನ್ ಹೆಂಗ್ ಮಾಡ್ತೀವಿ ಅನ್ನೋದು ಪ್ಲಾನ್ ಮಾಡೋದು.
ಶಿವಣ್ಣ ಹಿಡಿಸ್ಬೇಕು ಅಂತಂದ್ರೆ ಎಷ್ಟು ಡೈರೆಕ್ಟ್ ಚಾಕ್ ಪೀಸ್ ಹಿಡಿಸ್ಬೇಕಂತ ಯಾಕೆ ಅನ್ನಿಸ್ತು ನಿಮ್ಗೆ?
ಅದು ಗೀತಕ್ಕ ಐಡಿಯಾ. ಅದ್ ನನ್ ನನ್ಗೆ ನನ್ಗೆ ಆಕ್ಚುಲ್ ಆಗಿ ಈ ತರ ಒಂದು ಐಡಿಯಾ, ಆಲ್ ಕ್ರೆಡಿಟ್ಸ್ ಆ ಒಂದು ವಿಚಾರಕ್ಕೆ ಅದು ಗೀತಕ್ಕಂಗೆ ಹೋಗುತ್ತೆ. ಯಾಕೆ ಅಂದ್ರೆ ಈ ತರ ಒಂದು cinema, ಸಿ ಒಂದು ದೊಡ್ಡ ಪ್ರೊಡಕ್ಷನ್ ಹೌಸ್ ಗೀತಾ ಪಿಕ್ಚರ್ಸ್. ಯಾಕೆಂದ್ರೆ ನಾವು ಗೋಸ್ಟ್ ಮಾಡೋ ಟೈಮಲ್ಲಿ ಅವ್ರದ್ದು ವೇದ ಆಗ್ಲೇ ಬಂದಿತ್ತು, ಬೈರ್ ರಣಗಲ್ ಬಂದಿತ್ತು. ಈ ತರ ಒಂದು cinema ಮಾಡ್ಬೇಕು ಅನ್ನೋ ಒಂದು ಥಾಟ್ ಪ್ರೋಸೆಸ್ ಅದು ಅವ್ರದ್ದು. ಅಂಡ್ ನಾವು ಕೇಳಿದ ತಕ್ಷಣ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಗೊತ್ತಿಲ್ಲ, ಯಾಕಂದ್ರೆ ಶಿವಣ್ಣ ಅಲ್ಲಿವರೆಗೂ ನಮ್ಗೆ ಲಾಸ್ಟ್ ಲಾಸ್ಟ್ ನಾನು ಒಂದು ಟೆನ್ ಇಯರ್ಸ್ ಅಂತ ಅಥವಾ ಒಂದು ಫಿಫ್ಟೀನ್ ಇಯರ್ಸ್ ಬರೀ ಆಕ್ಷನ್ ಮಾಸ್ cinema ಗಳು. ನನ್ನ ಥಾಟಲ್ಲೂ ಅದೇ ಇರೋದು, ಶಿವಣ್ಣ ನಿಂಗೆ ತೋರಿಸ್ಬೇಕು, ಯಾಕಂದ್ರೆ ಗೋಸ್ಟ್ ಮಾಡ್ಬೇಕಾದ್ರೆ ನೆಕ್ಸ್ಟ್ ದಳವಾಗೆ, ಓ ದಳವ ಹೆಂಗ್ ಪ್ಲಾನ್ ಮಾಡ್ಬೇಕು ಹಂಗೆ ಇರುತ್ತೆ. ಬಟ್ when ಗೀತಕ್ಕ came and told me ಈ ತರ ಒಂದು ಐಡಿಯಾ ಇದೆ, ಹಿಂಗ್ ಹಿಂಗೆಲ್ಲ ಮಾಡಿದ್ರೆ ಅಂದ ತಕ್ಷಣ ನನ್ ನಾನ್ ನೋಡೋ ರೀತಿ ಚೇಂಜ್ ಮಾಡ.
ಓ, ಹಿಂಗೂ ಮಾಡ್ಬೋದಲ್ವಾ? And Shivanna has amazing comedy timing. ನಾವು ಗೋಸ್ಟ್ ಮಾಡ್ಬೇಕಾದ್ರೆ ಸ್ಕ್ರೀನ್ ಕ್ಯಾಮ್ರಾ ಆನ್ ಮಾಡಿದಾಗ ಮಾತ್ರ ಆಕ್ಷನ್, ಆಫ್ ಮಾಡಿದ್ರೆ ಫುಲ್ ಕಾಮಿಡಿ. ಸೊ ಆ ಒಂದು ಅದ್ಭುತವಾದ ಕಾಮಿಡಿ ಟೈಮ್ ನಾವು ಮುಂದೆ ಹಿಂದಿನ ಸಿನಿಮಾಗಳು ಎಲ್ಲರೂ ನೋಡಿದೀವಿ. And I thought it's a very big space. ಇವತ್ತಿಗೆ family entertainers are very less ಇವತ್ತು ಆಕ್ಚುಲ್ ಆಗಿ. ಅಂಡ್ ಶಿವಣ್ಣ ಅಂತ ಒಂದು ಸೂಪರ್ ಸ್ಟಾರ್ ಒಂದು ಫ್ಯಾಮಿಲಿ ಎಂಟರ್ಟೈನರ್ cinema ಮಾಡಿದಾಗ it's a huge plus in terms of collections, box office, audience ಬರುವಂತ ಜನ, ಅಂಡ್ ಎಷ್ಟು ಜನಕ್ಕೆ ರೀಚ್ ಮಾಡ್ತೀವಿ, ಎಲ್ಲಾ ಸೆಂಟರ್ ಜನಕ್ಕೂ ರೀಚ್ ಮಾಡ್ತೀವಿ, ಎಲ್ಲಾ ತರದ ಮಕ್ಕಳು, ಎಲ್ಲಾ ತರದ ಆಡಿಯನ್ಸ್ಗೂ ರೀಚ್ ಮಾಡೋದಕ್ಕೆ ತುಂಬಾ ದೊಡ್ಡ ಸ್ಕೋಪ್ ಅನಿಸ್ತು. So that is how we started writing ಆ ಒಂದು ಥಾಟ್ ಪ್ರೊಸೆಸ್. ಸೊ ಆ ಒಂದು ಎ ಫಾರ್ ಆನಂದ್ ಈ ಒಂದು ಸಿನಿಮಾದ concept credit completely goes to her. ಅದು ಅವ್ರ ಐಡಿಯಾ ಅದು.
ಅಂದ್ರೆ ಗೀತಕ್ಕ ಇನ್ ಮುಂದೆ ರೈಟಿಂಗ್ ಅಲ್ಲಿ ಬಿಸಿ ಆಗ್ತಾರೆ.
ಅದಾಗ್ತಾರೆ ಹಂಡ್ರೆಡ್ ಪರ್ಸೆಂಟ್. ಅವ್ರು ಅವಾಗಿಂದ ರೈಟಿಂಗ್ ಮಾಡಿ ಮಾಡಿ ನಾನು ಹಿಂಗೆ ಬೆಳೆಸಿರೋದು. ಚಾಕ್ ಹೇಳಿದ್ರಲ್ಲ, ಚಾಕ್ ಬಂದ್ಬಿಟ್ಟು ಚಾಕ್ಲಿ ಯಾವಾಗ ಒಂದು ಕ್ಲಾರಿಟಿ ಇರುತ್ತೆ, ಬರಿಬೇಕಾದ್ರೆ ನೀಟಾಗಿರುತ್ತೆ. ಇನ್ನೊಂದು ಚಾಕ್ ಒಂದು ಸೌಂಡ್ ಬರುತ್ತೆ. ಸೊ ಜನ ಅಲ್ಲಿ ಪಾಠ ಕೇಳ್ತಾ ಇರ್ತಾರಲ್ಲ, ಅವಾಗ ಕಟ್ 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 ಆ ಸೌಂಡ್ ಇದೆಯಲ್ಲ, ಆ ಸೌಂಡ್ ಕಾನ್ಸಂಟ್ರೇಟ್ ಮಾಡಿರೋದು. ಚಾಕ್ ನನಗೆ ಫಸ್ಟ್ ಚಿಕ್ಕ ವಯಸ್ಸು ಚಾಕ್ ಬರೋದೇ ಅದೇ ಜ್ಞಾಪಕ. ಇಲ್ಲಾಂದ್ರೆ ಚಾಕ್ ಪೀಸ್ ತಿನ್ನೋದು, ಬಳಪ ತಿನ್ನೋದು, ಇದು ಎರಡು ಜ್ಞಾಪಕ ಬರುತ್ತೆ. ಸೊ ಮಕ್ಕಳಿಗೆ ಆಕ್ಚುಲಿ ಚಾಕ್ ಅಂದ್ರೆ ಒಂದು I think it it's a clarity ಅಷ್ಟೇ.
ಶ್ರೀನಿ ಸರ್, ಸರ್ ಇಲ್ಲಿ
ಸಾರಿ.
ಹಾ ಹಾ
ಸರ್, ನೀವು ಪಾತ್ರ ಮಾಡಿದ್ದೀರ ಅದರಲ್ಲಿ?
ನಾನು
ನೀವು ಪಾತ್ರ ಮಾಡಿದ್ದೀರಾ ಅಂತ.
ಇನ್ನ ಇಲ್ಲ, ಇನ್ನ ಇಲ್ಲ, ಮುಂದೆ ಮಾಡ್ಬೋದು. <laughs> ನನ್ನ ವೈಫ್ ಪಾತ್ರ ಮಾಡ್ತಿದ್ದಾರೆ. ಓಕೆ.